ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 7. ಎತ್ತರವಾದ ಬಟಾಣಿ ಸಸ್ಯವನ್ನ ಗಿಡ್ಡ ಬಟಾಣಿ ಸಸ್ಯದೊಂದಿಗೆ ಅಡ್ಡ ಹಾಯಿಸಿದಾಗ ಉತ್ಪತ್ತಿಯಾದ ಬೀಜಗಳಿಂದ ಪಡೆದ ಸಸ್ಯಗಳೆಲ್ಲವೂ ಎತ್ತರವಾಗಿರುತ್ತವೆ, ಏಕೆಂದರೆ? ಆಪ್ಷನ್ ಎ ಎತ್ತರ ಗುಣವು ಪ್ರಬಲವಾಗಿರುವುದು, ಆಪ್ಷನ್ ಬಿ ಗಿಡ್ಡ ಗುಣವು ಪ್ರಬಲವಾಗಿರುವುದು, ಆಪ್ಷನ್ ಸಿ ಎತ್ತರವು ಅಪ್ರಬಲವಾಗಿರುವುದು, ಆಪ್ಷನ್ ಡಿ ಯಾವುದೂ ಅಲ್ಲ. ನೋಡಿ, ಎತ್ತರವಾದ ಬಟಾಣಿ ಸಸ್ಯವನ್ನ ಗಿಡ್ಡ ಬಟಾಣಿ ಸಸ್ಯದೊಂದಿಗೆ ಅಡ್ಡ ಹಾಯಿಸಿದಾಗ F1 ಹಂತದಲ್ಲಿ ಏನಾಗಿರುತ್ತೆ? ಎಲ್ಲವೂ ಎತ್ತರವಾಗಿರುತ್ತೆ. ಅಂದ್ರೆ ಏನಾಗಿದೆ ಇಲ್ಲಿ? ಎತ್ತರವನ್ ಅನ್ನುವಂಥ ಒಂದು ಗುಣ ಪ್ರಬಲವಾಗಿದೆ ಅಲ್ವಾ? ಅದೇನ್ ಮಾಡುತ್ತೆ? ಗಿಡ್ಡ ಗುಣವನ್ನ ಅದೇನ್ ಮಾಡುತ್ತೆ? ಗಿಡ್ಡ ಗುಣವು ವ್ಯಕ್ತವಾಗ್ಲಿಕ್ಕೆ ಬಿಡೋದಿಲ್ಲ. ಆದ್ರಿಂದ ನಾವೇನ್ ಹೇಳ್ಬಹುದು? ಎತ್ತರ ಗುಣವು ಪ್ರಬಲವಾಗಿರುವುದು. ಆಪ್ಷನ್ ಎ ಸರಿಯಾದ ಉತ್ತರ. Thank you.